ತತ್ತದಿನ ತಥೋತ್ತದಿಗುತ್ತೈ ತಾನಿಯೋ ಬಳಿರೆ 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 ನೃಪಾತ್ಮಜನೇ ಬಳಿರೆ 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 ನೃಪಾತ್ಮಜನೇ ಎನ್ನಯ ಪರಿಗಳ ಅರಿಯದ ಬಾಲನೆ, ಎನ್ನಯ ಪರಿಗಳ ಅರಿಯದ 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 ಬಾಲನೆ. ಆ ಆ ಕಲಿ ಅಂಜದಿಗ ವೈರೋಚನೆ ಎಂಬ ವಾರ್ತೆ, ಕಲಿ ಅಂಜದಿಯ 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 ವೈರೋಚನೆ ಎಂಬ ವಾರ್ತೆ ಭೂವಲಯದಿ ಮೆರೆದಿವುದೋ, ಭೂವಲಯದಿ ಮೆರೆದಿವುದು ಮೆರೆದಿವುದು ಮೆರೆದಿವುದು. ಆ ಕಲಿಗಂಜದಿಯ ವೈರೋಚನೆ ಎಂಬ ವಾರ್ತೆ ಭೂವಲಯದಿ ಮೆರೆದಿವುದೋ, ಭೂವಲಯದಿ ಮೆರೆದಿವುದು. ಬಳಿರೇ ನೃಪಾತ್ಮಜನೇ ಎನ್ನಯ ಪರಿಗಳ ಅರಿಯದ ಬಾಲನೆ ಬಾಲನೆ ಬಾಲನೆ.
ಆ ಆ ಆ ಆ ಬಳಿರೇ ನೃಪಾತ್ಮಜನೇ, ಎನ್ನಯ ಪರಿಗಳ ಅರಿಯದ ಬಾಲನೆ.
ಹೊಡಿರೆ, ಕೂತುರೆ, ಮಾಚಾರೆ, ಶಹಬಾಸ್ ಅನ್ನಲೇಬೇಕು. ಯಾಕೆ ಹೇಳು?
ಯಾಕೆ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ.
ಹೇಳಿದ್ದೆ.
ಈ ಒಂದು ಪ್ರತೀತಿ ಉಂಟು.
ಹೌದು.
ಅದಕ್ಕೆ ಹೊರತಾದ ಆಗದವನಂತೆ ನೀನು ಇದ್ದೀ ಎನ್ನುವುದನ್ನು ಕೇಳಿ ನೋಡಿ ಬಹಳ ಸಂತೋಷವಾಯಿತು.
ಅಂದ್ರೆ
ರೂಢಿಯಲ್ಲೊಂದು ಮಾತು ಹುಟ್ಟಿಕೊಂಡಿದೆ, ಕೇಳಿದೆಯಾ?
ಯಾವುದು?
ದೇಶ ನೋಡು, ಅಲ್ವೇ?
ಕೋಶ ಓದು. ಹೌದು.
ಅದು ಎರಡು ವ್ಯಕ್ತಿಯಾದವನಿಗೆ ಬೇಕು.
ಹೌದು.
ಹಾಗಂತ ಭೂಲೋಕದಲ್ಲಿ ಹುಟ್ಟಿಕೊಂಡ ನರನಾದವನಿಗೆ ಸೀಮಿತವಾದ ಪ್ರದೇಶ. ಈ ನಾಡನ್ನು ಬಿಟ್ಟು ಆ ನಾಡಿಗೆ ಹೋಗಬಾರದು ಅಂತಿಲ್ಲ.
ತಿರುಗಾಟಕ್ಕೆ ವ್ಯಾಪ್ತಿ ಅಂತಿಲ್ಲ, ಎಲ್ಲಿ ಬೇಕಿದ್ರು ಅವನು ಯೋಗ್ಯತೆ ಉಂಟು ಅಂತಂದ್ರೆ ಎಲ್ಲಿ ಬೇಕಿದ್ರು ಹೋಗು.
ಅಲ್ವೇ?
ಹೌದು.
ಎಲ್ಲಿ ಬೇಕಿದ್ರು ಹೋಗಬಹುದು. ಅದು ಎಲ್ಲಿ?
ಎಲ್ಲಿ?
ಭೂಲೋಕದಲ್ಲಿ ಮಾತ್ರ.
ಹೌದು.
ಅದರ ಹೊರತಾಗಿ ಮತ್ತೊಂದು ಲೋಕವನ್ನ ಪ್ರವೇಶ ಮಾಡುವ ಅನಿವಾರ್ಯತೆ ವ್ಯಕ್ತಿಯೊಬ್ಬನಿಗೆ ಬರ್ತದೆ ಅಂತಾದ್ರೆ ಪ್ರಶ್ನೆ ಹುಟ್ಟಿಕೊಳ್ಳುತ್ತದೆ.
ಆದ್ರೆ ಏನಂತ?
ಯಾಕೆ ಎನ್ನುವುದಾಗಿ ಪ್ರಶ್ನೆ ಮಾಡುವುದಕ್ಕೆ ಬಂದವ ಯಾರು ಅಂತ ಗೊತ್ತಾಯ್ತಾ?
ಅದು ಪ್ರಶ್ನೆ. ಯಾರು?
ಬಳಿರೇಂದ್ರಪ್ಪ ಆತ್ಮಜನೆ ಅಂತ ಹೇಳಿದೆ. ನಾನು ಮೊದಲೇ ವಿಚಾರವನ್ನು ಕೇಳಿದ್ದೇನೆ. ದ್ಯುಮಣಿ ವಂಶದ ತರಳ ನೀನು, ಧರ್ಮಾಂಗದ ಅಂತ ಕೇಳಿದ್ದೇನೆ.
ಹೌದು.
ಒಂದೇ ಅಲ್ಲ, ಒಬ್ಬ ಯಾತ್ರಾರ್ಥಿಯಾದವನ ಅಥವಾ ಪ್ರವಾಸಿಗನಾದವನು ಸೊಬಗನ್ನ ವೀಕ್ಷಣೆ ಮಾಡುವುದಕ್ಕೆ ಎಲ್ಲಿಗೂ ಹೋಗಬಹುದು.
ಹೌದು.
ನಿನಗೆ ಬಹುಶಃ ನಿಮ್ಮ ಲೋಕದಲ್ಲಿರುವ ಸೊಬಗೆಲ್ಲ ಮನಸ್ಸಿಗೆ ಅಷ್ಟು ಸಮಾಧಾನ ಕೊಡಲಿಲ್ಲ. ಹಾಗಾಗಿ
ಅಂದ್ರೆ ಭೂಲೋಕದಲ್ಲಿ ಹಾ.
ಈ ಭೂಲೋಕದಲ್ಲಿ ಕೆಲವು ಹುಡುಗರ ಮಕ್ಕಳೆಲ್ಲ ಈಗ ಹುಟ್ಟಿಕೊಂಡವರು ಮೇಲೇ ಕಣ್ಣಿಡು ಅಲ್ವಾ?
ಹಾ. ಹಾ, ಪಾಪ. ಹಾ, ಅದು ಹುಟ್ಟಿದಾಗ ಮೇಲ್ ನೋಡುವವರು ನಿಮ್ ಜಾತಿಯವರು ಅಂತ ನಾವು ಕೇಳಿದ್ದೆ.
ಅದು ನಮ್ಮ ಜಾತಿಗೆ ಇರಬೇಕಿತ್ತು.
ಹೌದು.
ಆದ್ರೆ ಈಗ ಅದ್ರ ಹೊರತಾಗಿ ನೀವು ನಿಮ್ಮಂಥವರೆಲ್ಲ ಮೇಲೆ ನೋಡುವುದಕ್ಕೆ ಪ್ರಾರಂಭ ಮಾಡಿದ ಮೇಲೆ ನಮ್ಮ ಜಾತಿಯವರೆಲ್ಲ ಹಿಂದುಳಿದಾಯ್ತು.
ಹೌದು. ಅಂದ್ರೆ ಇನ್ನು ನೀವು ಮೇಲೆ ನೋಡುವುದಿಲ್ಲ.
ನೋಡುವ ಅನಿವಾರ್ಯತೆಯಿಲ್ಲ. ಸುಮ್ಮನೆ ಈಗೆಲ್ಲ ಎಂಥದ್ದು ಕೆಳಗೆ ಮೇಲೆ ಎಲ್ಲ ಒಂದೇ.
ಆ, ಆ, ಹ್ಮ್.
ಹಾಗೆ ಅನೇಕ ಮಕ್ಕಳಾದವರು ಗಗನ ನೋಟಕರಾಗಿ ಅಥವಾ ಮೇಲ್ಮುಖವಾಗಿ ಪ್ರಯಾಣವನ್ನು ಬೆಳೆಸುತ್ತಿರುವ ಹೊತ್ತಿನಲ್ಲಿ ನೀನೊಬ್ಬ ತಪ್ಪಿ ಹುಟ್ಟಿಕೊಂಡಿರ್ತದ.
ಆ. ಆ. ಅಂದ್ರೆ ಹೌದು.
ಕೆಳಗೆ ನೋಡಿದೆಯಲ್ಲ, ಈ ನಮ್ಮ ಸುತ್ತಳವೆನ್ನುವುದು ಅತಿ ತಳದಲ್ಲಿರುವುದು ಅಲ್ವೇ?
ಹೌದು. ಹೌದು.
ಇಂತಹ ಸುತ್ತಳಕ್ಕೆ ಬಂದ ಎಂಬಲ್ಲಿಗೆ ಆಶ್ಚರ್ಯವಾಯಿತು.
ಹ್ಮ್.
ಹಾಗಾಗಿ ಹೇಳ್ತಾ ಇದ್ದೇನೆ, ಬಹುಶಃ ನೀನು ತಿಳಿದುಕೊಂಡಿರಬಹುದು ಅನೇಕ ವಿಚಾರವನ್ನು ಅನೇಕರ ಬಗೆಗೆ.
ಹಾ. ಹಾ. ಏನಂತ? ಹಾ.
ನನ್ನ ಪರಿಯನ್ನು ನೀನು ಅರ್ಥ ಮಾಡಿಕೊಂಡಿದ್ದು ಕಡಿಮೆಯಾಯಿತು. ಎನ್ನಯ ಪರಿಗಳ ನರಿಯದ ಬಾಲನೆ.
ಏನ್ ತಿಳಿಬೇಕಿತ್ತು?
ಹುಡುಗ, ವೈರೋಚನೆ ಬಗ್ಗೆ ಹೇಗೆ ಪ್ರತೀತಿ ಉಂಟು ಗೊತ್ತುಂಟ?
ಓ. ಆ.
ಇಲ್ಲಿ ಅಲ್ಲ, ನಮ್ಮದಿದು ಸ್ಥಾವರ, ಚಲಿಸುವ ಪ್ರದೇಶ ಅಲ್ಲ, ಇಷ್ಟಕ್ಕೆ ಸೀಮಿತ.
ಹ್ಮ್. ಹಾ. ಹಾ. ಸರಿ.
ಭೂಲೋಕ ಹಾಗಲ್ಲ, ಚಲಿಸುವ ಪ್ರಪಂಚ ಅಲ್ಲವೇ?
ಆಹಾ. ಅನುಮಾನವೇ ಇಲ್ಲ. ಹೌದು.
ಅಂತ ಪ್ರಪಂಚದಲ್ಲಿ ಪ್ರಚಾರವಾಗಿ ಹೋಗಿದೆ.
ಹಾ.
ಕಲಿಗಂಜದಿಹ ವೈರೋಚನಿ ಎಂಬ ವಾರ್ತೆ.
ಹೌದು.
ಕಲಿ ಅಂದ್ರೆ ಯಾರು?
ಹಾ.
ಪಟುಭಟ ಮಲ್ಲರು, ಪವರ ಕಲಿಗಳು. ಹೆಜ್ಜೆ ಇಟ್ಟ ಪ್ರದೇಶದಲ್ಲಿ ಇಂಥವನನ್ನ ಮಣಿಸುತ್ತೇನೆ, ಮಣ್ಣು ಮುಕ್ಕಿಸುತ್ತೇನೆ ಎನ್ನುವ ಕೆಚ್ಚಿನಿಂದ ಬರುವವರು ನನ್ನೆದುರಿಗೆ ಬರುವುದಿಲ್ಲ.
ಆ. ಹಾ. ಆ.
ಆ ಕಲಿಗಳನ್ನು ಬಿಡು, ಮಹಾಕಲಿಯೊಬ್ಬ ಇದ್ದಾನೆ, ಜಗದ ದೇವ.
ಆ. ಹ್ಮ್. ಹಾ.
ಅಂತಹ ಕಲಿಗೂ ಅಂಜದವ ನಾನು.
ಹಾ.
ಅವನನ್ನ ಒಲಿಸಿಕೊಂಡವ ಎನ್ನುವುದನ್ನು ಮರಿಬೇಡ.
ಹ್ಮ್.
ಇಷ್ಟಿದ್ದಾಗಲೂ ಇಲ್ಲಿಗೆ ಬಂದಿಯಲ್ಲ, ಪ್ರವಾಸಿಗನಾಗಿ ಬಂದರೂ ಸರಿ, ಹೂವುಗಳನ್ನು ಕೊಯ್ದು ಹಾಳು ಮಾಡಿದೆಯಂತೆ, ಅದು ತೊಂದರೆ ಇಲ್ಲ ಬಿಡು, ಮನ್ನಿಸುತ್ತೇನೆ.
ಹಾ.
ಎಲ್ಲಿಯಾದ್ರೂ ಮುಂದೆ ಹೋಗಬೇಕೆನ್ನುವ ಉದ್ದೇಶ ಇರಿಸಿಕೊಂಡು ದಾರಿ ತಪ್ಪಿ ಇಲ್ಲಿ ಅರೆಗಳಿಗೆ ಬಂದಿದ್ದ, ಬಂದ ಮೇಲೆ ಅನಾಹುತ ಸೃಷ್ಟಿ ಮಾಡಿದ್ದ, ಅದೆಲ್ಲದಕ್ಕೂ ಕ್ಷಮ ಉಂಟು.
ಹಾ.
ಅಥವಾ ಉದ್ದೇಶಪೂರ್ವಕವಾಗಿ ಬಂದಿದ್ದು ಹೌದು ಅಂತಾದ್ರೆ ಯಾಕೆ ಹೇಳು?
ಆ. ಆದ್ರೆ ನಾನು ಬರುವರೆ ಉದ್ದೇಶ.
ದುರಧೀರನೋಗಿ ದುರಧೀರನನು ಗೆಲಿದು ಕಪ್ಪವಗೊಳ್ಳೆ ದುರಸಾಗಸಿಗನೆಂಬುದು, ಕಪ್ಪವಗೊಳ್ಳೆ ದುರಸಾಗಸಿಗ ಎಂಬುದು. ಆ.